ನಮಸ್ಕಾರ, ನಾನು ನಿಮಗೆ ಇವತ್ತು ಹಚ್ಚಿದ ಅವಲಕ್ಕಿಯನ್ನು ತೋರಿಸುತ್ತೇನೆ. ನಾನು ಯಾವಾಗಲೂ ಈ ಅವಲಕ್ಕಿಯೇ ಯೂಸ್ ಮಾಡುತ್ತೇನೆ. ಅವಲಕ್ಕಿಗೆ ಹಚ್ಚಲು ಚಟ್ನಿ ಪುಡಿ, ಮೆಂತ್ಯ ಹಿಟ್ಟು, ಸ್ವಲ್ಪ ಪುಟಾಣಿ ಪುಡಿ ಹಾಗೂ ಖಾರ ಪುಡಿ, ಉಪ್ಪು ಇವೆಲ್ಲವನ್ನು ಸೇರಿಸಿ ಅವಲಕ್ಕಿ ಮೇಲೆ ಹಾಕಬೇಕು. ಈ ಅವಲಕ್ಕಿಗೆ ಶೇಂಗಾ ಎಣ್ಣೆ ಇದ್ದರೆ ಇನ್ನೂ ಜಾಸ್ತಿ ಟೇಸ್ಟ್ ಬರುತ್ತೆ. ಹಾಗೆ ಶೇಂಗಾ ಪುಟಾಣಿ ಕೂಡ ಹಾಕಬೇಕು, ಹುರಿದಿನ ಶೇಂಗಾ. ಅವಲಕ್ಕಿಯನ್ನು ಚೆನ್ನಾಗಿ ಕಲಿಸಬೇಕು. ಒಂದು ಎರಡು ಮೂರು ಸಲ ಚೆನ್ನಾಗಿ ಕಲಿಸಿದರೆ ಅದರ ಮೇಲೆ ಎಲ್ಲ ಪುಡಿಗಳನ್ನು ಕೂಡುತ್ತವೆ. ಇದರ ಮೇಲೆ ಸ್ವಲ್ಪ ಹೆರದಿನ ಒಣ ಕೊಬ್ಬರಿ ಹಾಕ್ಕೊಳ್ಳಬೇಕು. ಚಟ್ನಿ ಪುಡಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಬೇಕು. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಚಟ್ನಿ ಪುಡಿ ಮಾಡುವ ಬಗ್ಗೆ ಹೇಳಿದ್ದೆ. ಅದೇ ಚಟ್ನಿ ಪುಡಿ ನಾನು ಇಲ್ಲಿ ಉಪಯೋಗಿಸುತ್ತಿದ್ದೇನೆ. ಈ ಅವಲಕ್ಕಿ ಹಾಗೇ ತಿನ್ನಬಹುದು, ಇಲ್ಲದಿದ್ದರೆ ಇದರ ಮೇಲೆ ಹಸಿ ಹೆರದಿಂದ ಕ್ಯಾರೆಟ್ ಹಾಕೋಬೋದು, ಇಲ್ಲ ಹಸಿ ಕೊಬ್ಬರಿ, ಸೌತೆಕಾಯಿ ಕಲಿಸಿಕೊಂಡು ತಿಂದಿದ್ದರೆ ರುಚಿ ಬರುತ್ತೆ. ಹಾಗೇ ತಿಂದರೂ ಕೂಡ ಚೆನ್ನಾಗಿಯೇ ಇರುತ್ತೆ. ಈ ಅವಲಕ್ಕಿ ಜೊತೆ ಮೊಸರು ಕೂಡ ಚೆನ್ನಾಗಿ ಅನಿಸುತ್ತೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.